ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಜೊತೆ ದಾಂಡೇಲಿ ನಗರ ಪೊಲೀಸ್ ಠಾಣೆಯಲ್ಲಿ ಸಭೆ. ದಾಂಡೇಲಿ ನಗರ ಪೊಲೀಸ್ ಠಾಣೆಯಲ್ಲಿ ನಗರದ ವಿವಿಧ ಮೈಕ್ರೋ ಫೈನಾನ್ಸ್ ಹಾಗೂ ಖಾಸಗಿ ಹಣಕಾಸು ಸಂಸ್ಥೆಗಳ ಸಿಬ್ಬಂದಿಗಳ ಜೊತೆ ಡಿವೈಎಸ್ಪಿ ಶಿವಾನಂದ ಮದರಕಂಡಿಯವರ ನೇತೃತ್ವದಲ್ಲಿ ನಡೆದ ಸಭೆಯು ಇಂದು ಮಂಗಳವಾರ ಸಂಜೆ 6 ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಡಿವೈಎಸ್ಪಿ ಶಿವಾನಂದ ಮದರಕಂಡಿ ಅವರು, ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳಾಗಲಿ, ಸಿಬ್ಬಂದಿಗಳಾಗಲಿ ದಬ್ಬಾಳಿಕೆ ಮತ್ತು ಒತ್ತಾಯಪೂರ್ವಕವಾಗಿ ಯಾರ ಬಳಿಯೂ ಸಾಲ ವಸೂಲಾತಿ ಮಾಡಬಾರದು. ಸಾಲ ನೀಡುವ ಸಂದರ್ಭದಲ್ಲಿ ಸಾಲದ ಬಗ್ಗೆ ಹಾಗೂ ಮರುಪಾವತಿಯ ಬಗ್ಗೆ ಸರಿಯಾದ ತಿಳುವಳಿಕೆಯನ್ನು ನೀಡಬೇಕು. ಬೆದರಿಕೆ ಹಾಗೂ ಕಿರುಕುಳ ಮಾಡಿ ಸಾಲ ವಸೂಲಾತಿಯನ್ನು ಮಾಡಬಾರದಾಗಿ ಸೂಚನೆಯನ್ನು ನೀಡಿದರು. ಮೈಕ್ರೋ ಫೈನಾನ್ಸ್ನವರಿಂದ ಸಾರ್ವಜನಿಕರ ಮೇಲೆ ಕಿರುಕುಳ, ದಬ್ಬಾಳಿಕೆ ನಡೆದಲ್ಲಿ ಸಾರ್ವಜನಿಕರು ತಕ್ಷಣವೇ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ನೀಡುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ಕಿರಣ್ ಪಾಟೀಲ್ ಅವರು ಉಪಸ್ಥಿತರಿದ್ದು ಅಗತ್ಯ ಮಾಹಿತಿಯನ್ನು ನೀಡಿದರು.
ನಮ್ಮ ದಾಂಡೇಲಿಯಲ್ಲಿ ಯಾವುದೇ ರೀತಿಯಾದಂಥ ಕಂಪ್ಲೇಂಟ್ ಆಗದೇ ಇರಲಿ. ನೀವು ಕಾನೂನು ಪ್ರಕಾರ ನಡ್ಕೊಳ್ರಿ. ಎಕ್ಸ್ಟ್ರೀಮ್ ಇದ್ದಾಗ ನಿಮ್ಮದು ಹೈಯರ್ ಅಪ್ಸ್ ಇರ್ತಾರೆ, ಅವ್ರು ನಿಮಗೆ ಏನು ಮಾಡಬೇಕು ಅಂತ ಹೇಳ್ತಾರೆ. ನಾನ್ ರೀಪೇಮೆಂಟ್ ಇದ್ದಾಗ ಅವ್ರು ಏನು ಮಾಡಬೇಕು ಅಂತ ಗಮನ ಹರಿಸ್ತಾರೆ. ನೀವು ಇಲ್ಲಿ ಲೋಕಲ್ ಆಗಿ ಏನೋ ಹ್ಯಾರಾಸ್ಮೆಂಟ್ ಮಾಡೋದು, ಮತ್ತೊಂದು ಮತ್ತೊಂದು ಮಾಡಿದರೆ ಯಾವುದೇ ಕಾರಣಕ್ಕೂ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಮತ್ತು ಅನ್ರಿಜಿಸ್ಟರ್ಡ್ ಯಾವ್ದಾದ್ರು ಫೈನಾನ್ಸ್ ಇದ್ದರೆ ದಯವಿಟ್ಟು ತಿಳಿಸಿ, ನಿಮ್ಮನ್ನು ಬಿಟ್ಟು.
ನಮ್ದು 16% ಇದೆ ಸರ್.
16.
16 sir, personal loan. ಆಮೇಲೆ ಗೋಲ್ಡ್ ಲೋನ್ ಕೂಡ ಇದೆ. But everything is collateral. First we take three guarantors.
Collateral ಮತ್ತು ನಿಮ್ಮದು ಮೈಕ್ರೋ ಫೈನಾನ್ಸ್ ಆಯ್ತಲ್ಲ?
Non collateral micro finance sir. Collateral ತೊಗೊಂಡ್ರೆ ಮೈಕ್ರೋ ಫೈನಾನ್ಸ್ ಆಗುತ್ತೆ. ಹೌದು ಸರ್. ಯಾವ್ದಾರು ಅಡವ ಇಟ್ಕೊಂಡಿಲ್ಲದೆ ಕೊಡೋದು, ನಾವು ಯಾವ್ದು ಕೊಡೋದಿಲ್ಲ, ಅದು ಮೈಕ್ರೋ ಫೈನಾನ್ಸ್ ಕೊಡ್ತಾರೆ, because they are not eligible to take avail loan.
ನೀವು.